ಹಲೋ ಗೆಳೆಯರೇ, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಸುರೇಶ್ ಪತ್ತ. ಸಮುದ್ರದ ಆಳಕ್ಕೋದಂತೆಲ್ಲ ನಮಗೆ ಯಾವ ರೀತಿ ರತ್ನಗಳು, ವಿವಿಧ ರೀತಿಯ ಸಸ್ಯಗಳು, ಶಂಖಗಳು, ಅಮೂಲ್ಯವಾದ ವಸ್ತುಗಳು ಹೇಗೆ ಸಿಗ್ತವೋ ಹಾಗೆ ಇತಿಹಾಸದ ಪುಟಗಳನ್ನು ನಾವು ತಿರುವಿದಾಗ ನಮಗೆ ಈ ಒಂದು ಲೋಕದ ಕಲ್ಯಾಣಕ್ಕಾಗಿ ಹಲವಾರು ಶರಣರು ಅವತಾರವೆತ್ತಿ ಬಂದಿದ್ದು, ಈ ಲೋಕವನ್ನು ಉದ್ಧಾರ ಮಾಡಿದ್ದು ನಮಗೆ ತಿಳಿಯುತ್ತದೆ. ಇವತ್ತು ನಾನು ನಿಮಗೆ ಹೇಳ್ತಾ ಇರುವಂಥ ಶರಣರು ಕಾಯಕ ದಾಸೋಹಿ ಅಂತ ಪ್ರಸಿದ್ಧರಾದವರು. ತಮ್ಮ ದಾಸೋಹದ ಮೂಲಕ ಪರಿಚಿತರು. ತಮ್ಮ ವೃತ್ತಿಗಾಗಿ, ತಾವು ಮಾಡ್ತಾ ಇರುವಂಥ ಕೆಲಸಕ್ಕಾಗಿ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಗೆ ಚಲಿಸುತ್ತಾ ಬಸವ ತತ್ವ, ಧರ್ಮೋಪದೇಶ, ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಕೃಷಿಯ ಮಹತ್ವವೇನು ಅಂತ ಇಡೀ ಒಂದು ಲೋಕಕ್ಕೆ ಸಾರಿದವರು. ಆಗಿರಬೇಕಲ್ಲ ನಿಮಗೆಲ್ಲ. ಆ ಮಹಾತ್ಮರು ಯಾರೂ ಅಲ್ಲ, ಆ ಶರಣರು ಶಹಾಪುರದ ಮಹಾತ್ಮೆ ಶ್ರೀ ಚರಬಸವೇಶ್ವರರು. ಸೊ ಇವತ್ತು ನಾನು ಅವರ ಒಂದು ಕುರಿತಾದಂಥ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಚರಬಸವೇಶ್ವರರ ಮೂಲ ಸ್ಥಾನ ಅನುವಾರ, ಅಂದರೆ ಶಹಾಪುರದಿಂದ 15 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಗ್ರಾಮದಲ್ಲಿ ಇವರು ಶೀಲವಂತಯ್ಯ ಮತ್ತು ಆವಮ್ಮ ಎನ್ನುವಂತಹ ಪುಣ್ಯ ದಂಪತಿಗಳಿಗೆ ಹುಟ್ಟಿದರು. ಸೊ ಇವರ ಒಂದು ತಂದೆ ಕೃಷಿ ಕಾರ್ಯವನ್ನು ಮಾಡ್ತಾಯಿದ್ರು ಮತ್ತು ಇವರು ಒಂದು ಆ ಊರಲ್ಲಿ ಅನುವಾರದಲ್ಲಿ ಇವರ ಒಂದು ಮಠವನ್ನು ಸ್ಥಾಪಿಸಿದರು. ಆ ಮಠದ ವಿಶಿಷ್ಟತೆ ಏನಿತ್ತಂದರೆ, ಈ ಶ್ರೀಶೈಲಕ್ಕೆ ಹೋಗುವಂತಹ ಭಕ್ತರು ಅಥವಾ ಆಗಿನ ಕಾಲದಲ್ಲಿ ಕಲಬುರ್ಗಿ ಶರಣಬಸವರ ಒಂದು ಮಹಿಮೆಯನ್ನು ಹಾಡುಗಳಲ್ಲಿ ಹೇಳ್ತಾ, ಭಜನೆಗಳನ್ನು ಮಾಡ್ತಾ ಜನರು ಕಾಲ್ನಡಿಗೆಯಲ್ಲಿ ಕಲಬುರ್ಗಿ ಹೋಗ್ತಾ ಇದ್ರಂತೆ. ಆ ಒಂದು ಸಮಯದಲ್ಲಿ ನಡುವೆ ಬರೋ ಈಗಿನ ಥರ ಹೋಟೆಲ್ಗಳು, ಲಾಡ್ಜ್ಗಳು ಎಲ್ಲಿ ಆಗಿನ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಇರಲಿಲ್ಲ. ಹಾಗೆ ನಡೆದು ಹಾಗೆ ಬಂದಂಥ ಭಕ್ತಾದಿಗಳಿಗೆ ಇವರು ಇಲ್ಲಿ ಮಠದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಿತ್ತು. ಸೊ ಇದನ್ನೆಲ್ಲ ಗಮನಿಸ್ತಿದ್ದಂತಹ ಶ್ರೀ ಚರಬಸವೇಶ್ವರರು ತಮ್ಮ ಮುಂದೆ ತಮ್ಮ ತಂದೆಯ ಕಾರ್ಯವನ್ನು ಅವರು ಮುಂದುವರಿಸಿದರು. ಶೀಲವಂತಯ್ಯ ಅವಮ್ಮ ದಂಪತಿಗೆ ಒಟ್ಟಾರೆ 3 ಗಂಡ್ಮಕ್ಳಿದ್ರು. ಮೊದಲನೇ ಮಗನ ಹೆಸರು ಬಸಯ್ಯ, ಎರಡನೇ ಮಗನ ಹೆಸರು ಮಹಾಲಿಂಗಯ್ಯ ಮತ್ತು ರಾಚಯ್ಯ ಅಂತ. ಈ ನಾವೇನು ಬಸಯ್ಯ ಸ್ವಾಮಿಗಳನ್ನೇ ನಾವು ಇವತ್ತು ಮುಂದೆ ಅವರು ಚರಬಸವೇಶ್ವರರು ಎಂದು ಪ್ರಸಿದ್ಧಿಯನ್ನು ಹೊಂದಿದರು. ವಯಸ್ಸಿಗೆ ಬಂದಂಥ 3 ಜನ ಸಹೋದರರಿಗೆ ಶೀಲವಂತಯ್ಯವರು ಏನು ಮಾಡ್ತಾರೆ, ಅವರಿಗೆ ಮದುವೆಯನ್ನು ಮಾಡ್ತಾರೆ. ಸೊ ಬಸಯ್ಯ ಸ್ವಾಮಿಗಳಿಗೆ ದೊಡ್ಡ ಸಗರ ಗ್ರಾಮದ ಸೂಗಮ್ಮ ಅನ್ನೋರ ಜೊತೆ ವಿವಾಹ ಆಗುತ್ತಾ. ಈ ಬಸಯ್ಯ ಸ್ವಾಮಿ ಮತ್ತು ಸೂಗಮ್ಮ ದಂಪತಿಗಳಿಗೆ ಗುರುಬಸವಯ್ಯ ಅನ್ನುವಂಥ ಒಬ್ಬ ಮಗ ಕೂಡ ಹುಡ್ತಾನ. ಎಲ್ಲ ತಿಳಿದಿರೋ ಹಾಗೆ ಶ್ರೀ ಚರಬಸವೇಶ್ವರರ ದೇವಸ್ಥಾನ ಇಂದಿಗೂ ಕೂಡ ಯಾದಗಿರಿ ಜಿಲ್ಲಾ ಶಹಾಪುರ್ ತಾಲೂಕಿನಲ್ಲಿ ಇದೆ. ತಾವು ಕೂಡ ಇಲ್ಲಿ ಬಂದು ದರ್ಶನವನ್ನು ಪಡಿಬೋದು. ಅದ್ಭುತವಾದ ಒಂದು ಜಾಗ ಇದು. ಸ್ಥಾನದ ಅಂದರೆ ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಇಂದಿಗೂ ಕೂಡ ದಾಸೋಹದ ಒಂದು ಕಾರ್ಯವನ್ನು ಅವರ ಕುಟುಂಬದವರು ಇಂದಿಗೂ ಕೂಡ ಮುಂದುವರಿಸ್ತಾ ಬಂದಿದ್ದಾರೆ. ಪ್ರಸ್ತುತ ಶ್ರೀ ಚರಬಸವೇಶ್ವರ ಶರಣ ಸಂಸ್ಥಾನದ ಪೀಠಾಧಿಕಾರಿಗಳಾಗಿ ಪೂಜ್ಯ ಬಸವಯ್ಯ ಶರಣರು ಹಾಗೂ ಅವರ ಮಗನಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರು ಹಾಗೂ ನಾಡು ನುಡಿ ನೆಲ ಜಲದ ಹೋರಾಟ ನಿರತ ಶ್ರೀ ಶರಣು ಬಿ ಗದ್ದಿಗೆಯವರು ಈ ಒಂದು ಸೇವಾ ಕಾರ್ಯವನ್ನು ಇಂದಿಗೂ ಕೂಡ, ದಾಸೋಹದ ಒಂದು ಸೇವಾ ಕಾರ್ಯವನ್ನು ಇಂದಿಗೂ ಕೂಡ ನಡೆಸಿಕೊಂಡು ಬರುತ್ತಿರುವುದು ತುಂಬ ಶ್ಲಾಘನೀಯ. ಹಾಗೆ ಶಹಾಪುರ ಗ್ರಾಮದಲ್ಲಿರುವಂಥ ಭಕ್ತರ ಮನೆಗಳಿಗೆ ಬಸಯ್ಯ ಸ್ವಾಮಿಗಳು ಪೂಜೆಗೆಂದು ವಿವಿಧ ರೀತಿಯ ಕಾರ್ಯಕ್ರಮಗಳಿಗೆ ಬಂದು ಹೋಗ್ತಾ ಇರ್ತಾರೆ. ತಂದೆ ಶೀಲವಂತಯ್ಯವರು ಅನಾರೋಗ್ಯದಿಂದ ತೀರಿ ಹೋಗ್ಬಿಡ್ತಾರೆ. ಆ ಸಮಯದಲ್ಲಿ ಕುಟುಂಬದ ಹೊರೆಯೆಲ್ಲ ಬಸಯ್ಯ ಸ್ವಾಮಿಗಳಿಗೆ ಬೀಳ್ತದಂತ ಹೇಳ್ಬೋದು. ಕುಟುಂಬದ ಹೊರೆ ಸ್ವಲ್ಪ ಜಾಸ್ತಿ ಆದ ನಂತರ, ಅಂದರೆ ಒಂದು ಕೃಷಿಯಿಂದ ಬರ್ತಾ ಇರುವಂಥ ಹಣದಲ್ಲಿ ಕುಟುಂಬವನ್ನು ಮತ್ತು ದಾಸೋಹವನ್ನು ನಿಭಾಯಿಸಲು ಕಷ್ಟವಾದಾಗ ಏನು ಮಾಡ್ತಾರೆ, ಭಕ್ತರ ಒಂದು ಆಸೆಯಂತೆ ಬಸಯ್ಯ ಸ್ವಾಮಿಗಳು ಅವರ ಕುಟುಂಬದೊಂದಿಗೆ ಶಹಾಪುರಕ್ಕೆ ಬಂದು ನೆಲೆಸ್ತಾರೆ. ಭಕ್ತರೆಲ್ಲರೂ ಅವರಿಗೆ ಒಂದು ಪಂಚಕಂತಿ ಎನ್ನುವಂಥ ಹಿರೇಹಗಸಿ ಹತ್ರದಲ್ಲಿ ಪಂಚಕಂತಿ ಎನ್ನುವಂಥ ಮಠವನ್ನು ನಿರ್ಮಿಸಿ ಅದರಲ್ಲಿ ಇವರ ಸಂಸಾರವನ್ನು ಇರಲು ಅವಕಾಶ ಮಾಡಿಕೊಡ್ತಾರೆ. ಸ್ವಾಮಿಗಳ ಒಂದು ಆಸೆ ಏನಿರುತ್ತೆ, ಯಾವಾಗಲಾದರೂ ಒಂದು ಕೆಲಸವನ್ನು ಮಾಡ್ತಾನೆ ಇರಬೇಕು. ಅವರು ಯಾವಾಗ ಸದಾ ಕೆಲಸದಲ್ಲಿ ತೊಡಗ್ತಾ ಇರ್ತಾರೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಬಟ್ಟೆಯ ಒಂದು ವ್ಯಾಪಾರವನ್ನು, ಅಂದರೆ ಸೀರೆಗಳನ್ನು ಮಾರುವುದು, ಬಟ್ಟೆ, ವಿವಿಧ ರೀತಿಯ ಬಟ್ಟೆಯನ್ನು ಮಾರುವ ಒಂದು ಜವಳಿಯನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅವರು ಕುದುರೆ ಮೇಲೆ ಸೀರೆಯ ಗಂಟನ್ನು ಕಟ್ಟಿಕೊಂಡು ಒಂದು ನಮ್ಮ ಶಹಾಪುರ್ ತಾಲೂಕಿನ ಸುತ್ತಮುತ್ತ ಇರುವಂಥ ಗೋಗಿ, ಸಗರ, ದೋರ್ನಹಳ್ಳಿ, ಜೇವರ್ಗಿ ತಾಲೂಕಿನ ಮಾಡಗಿ, ಯಾಳವಾರ, ಇಜೇರಿ, ವಸ್ತಾರಿ, ಬಳಬಟ್ಟಿ, ಯಡ್ರಾಮಿ, ಈ ಸುರ್ಪುರ್ ತಾಲೂಕಿನ ಬೇರೆ ಬೇರೆ ಊರುಗಳಿಗೆ ವ್ಯಾಪಾರ ಮಾಡೋಕ್ಕಂದು ಹೋಗ್ತಾ ಇರ್ತಾರೆ. ನಮ್ಮ ಸಗರನಾಡಿನ ಈ ಸೀಮೆಯಲ್ಲಿ ಯಾವ್ಯಾವ ಊರು ಬರ್ತಾವೋ ಅವೆಲ್ಲ ಊರುಗಳಲ್ಲಿ ಅವರು ಯಾವಾಗಲೂ ತಿರುಗಾಡ್ತಾ ಇರ್ತಾರೆ. ಬಟ್ಟೆ ವ್ಯಾಪಾರಕ್ಕಾಗಿ ಹೋಗೋದು, ಸ್ವಲ್ಪ ಸಮಯ ಆದರೆ ಅಲ್ಲೇ ಉಳ್ಕೊಳ್ಳೋದು, ಭಕ್ತರ ಮನೇಲಿ ಉಳ್ಕೊಳ್ಳೋದು, ಪ್ರಸಾದ ಮಾಡೋದು ಮತ್ತು ಅವರಿಗೆ ಹಿತವಚನಗಳನ್ನು ಹೇಳೋದು, ಪುರಾಣದ ಒಂದು ಆಸಕ್ತಿಯನ್ನು ಹೆಚ್ಚಿಸೋದು, ಪ್ರವಚನ ಬಗ್ಗೆ ಕುರಿತಾಗಿ ಹೇಳೋದು, ಬಸವಣ್ಣನವರ ವಚನಗಳನ್ನು ಕುರಿತು ಅವರಲ್ಲಿ ಮನವರಿಕೆ ಮಾಡಿಕೊಳ್ಳೋದು, ಕೃಷಿಯನ್ನು ನಂಬಿ ಈ ಕೃಷಿಗಿಂತ ದೊಡ್ಡದಿಲ್ಲ, ಅಂದರೆ ವ್ಯವಸಾಯಕ್ಕಿಂತ ದೊಡ್ಡ ಒಂದು ಉದ್ಯೋಗ ಮತ್ತೊಂದಿಲ್ಲ ಅಂತ ಅವರಿಗೆ ತಿಳಿಸಿ ಹೇಳೋದು, ಅನ್ನದಾತನ ಒಂದು ಮಹಿಮೆಯನ್ನು ಸಾರಿ ಸಾರಿ ಹೇಳಿದ್ರಿಂದಾಗಿ ಅವ್ರು ಯಾವಾಗಲೂ ಚಲನೆಯನ್ನು ಮಾಡ್ತಿರೋದ್ರಿಂದಾಗಿ ಅವ್ರಿಗೆ ಏನಂತ ಹೇಳಿದ್ರೆ ಬಸಯ್ಯ ಸ್ವಾಮಿ ಹೋಗಿ ಏನಾಗ್ತಾರೆ, ಚರಬಸವಯ್ಯ ಅಂತ ಪ್ರಸಿದ್ಧಿಯನ್ನು ಪಡೀತಾರೆ. ಆಗಿನಿಂದ ಜನ ಅವ್ರು ಬಂದ ತಕ್ಷಣ ಚರಬಸವಯ್ಯ ಮುತ್ತೆಯವ್ರು ಬಂದರು, ಈ ರೀತಿ ಅವ್ರನ್ನ ಕರೀತಾ ಇರ್ತಾರೆ. ಇಲ್ಲ ನಾವೆಲ್ಲ ಇದು ಬಸಯ್ಯ ಮುತ್ಯ, ಅನವಾರದಲ್ಲಿ ಜನಿಸಿದಂಥ ಬಸಯ್ಯ ಮುತ್ಯ ಶಹಾಪುರಕ್ಕೆ ಹೇಗೆ ಬಂದರು ಮತ್ತು ಶಹಾಪುರದಲ್ಲಿ ಅನವಾರದಲ್ಲಿ ಅವರು ದಾಸೋಹ ಅವರ ತಂದೆ ಮಾಡ್ತಾಯಿದ್ರು. ಶಹಾಪುರಕ್ಕೆ ಬಂದಂಥ ಮುತ್ಯ ಬಸಯ್ಯ ಮುತ್ಯನವರು ಇಲ್ಲಿ ಕೂಡ ಒಂದು ದಾಸೋಹ ಒಂದು ಕಾರ್ಯವನ್ನು ಇಲ್ಲಿ ಕೂಡ ಮುಂದುವರಿಸಿದರು. ಸೊ ಅವರ ಒಂದು ಹೆಸರು ಚರಬಸವೇಶ್ವರರು ಅಂತ ಹೇಗೆ ಬಂತಂತ ನಮಗೆಲ್ಲ ತಿಳಿಯಿತು. ಇದು ಜೀವನದ ಒಂದು ಹಂತ, ಅವ್ರಿಗೆ ಒಂದು ಘಟ್ಟ ಅಂತ ಹೇಳ್ಬೋದು. ಅವರ ಎರಡನೇ ಘಟ್ಟ ಏನಂದ್ರೆ ಶಹಾಪುರದಲ್ಲಿ ಬಂದ ನಂತರ ಈ ಒಂದು ಅವರು ವ್ಯಾಪಾರವನ್ನು ಶುರು ಮಾಡಿದ್ರಲ್ಲ, ಈಗ ಎರಡನೇ ಘಟ್ಟ ಅವರ ಜೀವನದಲ್ಲಿ ಶುರುವಾಯಿತು. ಅವರು ಯಾವ ರೀತಿ ಒಂದು ಪವಾಡಗಳನ್ನು ಮಾಡಿದರು, ಅವರ ಒಂದು ಜೀವನ ಶೈಲಿ ಹೇಗಿತ್ತು ಅನ್ನೋದನ್ನು ನಾವು ಇನ್ನೂ ಒಂದು ಎರಡನೇ ಎಪಿಸೋಡ್ನಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.